ಖರ್ಚಿಗೆ ಕೊಡೋಕೆ ದುಡ್ಡಿಲ್ವಲ್ಲ ನನ್ನ ಹತ್ರ. ವಿನಾ ವಿನಾ, ಖರ್ಚಿಗೆ ಏನೋ ಐತೋ ಇಲ್ವೋ ತರಕಾರಿ ಏನಾದರೂ ತಗೊಂಬಕ್ಕೆ.
ಏನ್ರಿ?
ಖರ್ಚಿಗೆ ದುಡ್ಡು ಐತಾ? ನೂರ ಇನ್ನೂರ ಇದ್ದರೆ ಸಾಕಲ್ವಾ? ನನ್ನ ಹತ್ರ ಇವತ್ತು ಇಲ್ಲಮ್ಮ, ನೂರು ರೂಪಾಯಿನೂ ಇಲ್ಲ. ಅದಕ್ಕೆ ನಿನ್ನ ಹತ್ರ ಇದ್ದರೆ ತರಕಾರಿ ಗಿರ್ಕಾರಿ ಏನಾದರೂ ತಗೊಂಬಕ್ಕೆ ತಗ.
ಏ ನಂತಾಗೂ ಇಲ್ಲಪ್ಪ ಬಿಡು, ಏನು ಬೇಡ. ಇವಾಗ ಏನಾದರೂ ಬೇಕಿದ್ರೆ ಬೇಕಾದ್ರೆ ಸಾಲ ತಾಂಬ್ತೀನಿ ಬಿಡು. ಅವಣ್ಣ ಬರುತ್ತಲ್ಲ ತರಕಾರಿದ ಅವಣ್ಣ ಕೊಟ್ಟೋಗುತ್ತೆ. ಅವಣ್ಣ ಏನಂತದ್ದೆಲ್ಲ ಏನು ಮಾಡ್ಕೊಂಬಕ್ ಹೋಗಲ್ಲ, ಕೊಡುತ್ತೆ ಒಂದು ಐವತ್ತು ನೂರು ಹಿಂಗೆ ಸಾಲ ಕೊಡುತ್ತೆ.
ಅಲ್ಲ, ಮೊನ್ನೆ ಒಂದು ಐವತ್ತು ಸಾವಿರ ಕೊಟ್ಟನಲ್ಲ, ಅದನ್ನು ತಗ. ಅದ್ರಾಗೆ ಒಂದು ಐನೂರು ರೂಪಾಯಿ ಎತ್ಕೋ.
ಏ ಬೇಡಪ್ಪ, ಐವತ್ತು ಸಾವಿರ ದುಡ್ಡನಾಗೆ ಅದನ್ನ ನಾವು ಒಂದು ಐನೂರು ರೂಪಾಯಿ ತಕ್ಕೊಂಡ್ರೆ ಸಾಕು, ಅದು ಹಂಗೆ ಹೋಗ್ತಾನೆ ಇರುತ್ತೆ. ದೊಡ್ಡ ಗುಳು ದೊಡ್ಡ ಅಮೌಂಟ್ ಏನೈತೆ, ಹತ್ತು ಸಾವಿರ ಐತಂದ್ರೆ ಹತ್ತು ಸಾವಿರ ಹಂಗೆ ಎತ್ತಿಡ್ಬೇಕಾದ್ರೆ ನಾವು ಬಳಸ್ಕೋಬಾರ್ದು. ಐವತ್ತು ಸಾವಿರ ಐತಂದ್ರೆ ಐವತ್ತು ಸಾವಿರನ ಹಂಗೆ ಎತ್ತಿಡಬೇಕು. ಐವತ್ತು ಸಾವಿರ ಲಕ್ಷ ಹಂಗೆ ಎತ್ತಿಟ್ರೆ ಮಾತ್ರ ನಾವು ಮನೆ ಕಟ್ಟೋಕ್ಕಾಗೋದಿಲ್ಲ ಅಂತಂದರೆ ಆಗಲ್ಲ. ಅದು ಐವತ್ತು ಸಾವಿರ ರೂಪಾಯಿ ದುಡ್ಡನ್ನ ಒಂದು ರೂಪಾಯಿ ಮುಟ್ಟಲ್ಲ. ಇಲ್ಲ ಅಂತ ಅನ್ಕೊಂಡಿರ್ಬೇಕು, ದುಡ್ಡು ಐತಿ ಅಂತ ಇದ್ರೆ ಬಿಡು, ಅದ್ರಾಗ ಐನೂರು ರೂಪಾಯಿ ತಿರುಗಿ ಎತ್ಕೊಂಡ್ರೆ ತಿರ್ಗಾ ಐನೂರು ರೂಪಾಯಿ ಬರೀ ಹಂಗೆ ಚಿಲ್ಲರೆ ಆಗ್ತಾ ಹೋಗುತ್ತೆ. ಅದು ಮತ್ತೆ ಐವತ್ತು ಸಾವಿರಕ್ಕೆ ತಿರ್ಗಾ ನಾವು ಅದನ್ನು ಕೂಡ್ಸೋಕ್ಕಾಗಲ್ಲ, ಬರೀ ಹಂಗೇನೆ ಹೋಗ್ತಾ ಇರುತ್ತೆ. ಹ್ಞೂ ಅದಕ್ಕೇನೆ ಐವತ್ತು ಸಾವಿರ ದುಡ್ಡನ್ನ ನಾನು ಒಂದು ರೂಪಾಯಿನೂ ಬಳಸಲ್ಲಪ್ಪ, ಹಂಗೆ ಎತ್ತಿಟ್ಕೊಬಿಡ್ತೀನಿ.
ನಿನ್ನ ಥರ ಬುದ್ಧಿವಂತಿಕೆ ಇರಬೇಕು ವಿನು. ನಿನ್ನ ಥರ ಬುದ್ಧಿವಂತಿಕೆ ಇದ್ಬಿಟ್ರೆ ಎಷ್ಟು ದುಡ್ಡು ಬೇಕಾದ್ರೂ ಕೂಡಿಡ್ಬೋದು. ಹ್ಞೂ ನಾನು ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೊಟ್ಟಿದ್ದು ಒಂದು ರೂಪಾಯಿನೂ ಬಳಸ್ಕೊಂಬಲ್ವಲ್ಲ. ಹಾಂ, ಐನೂರು ಸಾವಿರ ಐನೂರು ಸಾವಿರ ಬಳಸ್ಕೊಂಡ್ರೆ ಹಂಗೆ ಖರ್ಚಾಗುತ್ತೆ ಅಂತ ಅದ್ರಾಗ ಒಂದು ರೂಪಾಯಿನೂ ಮುಟ್ಟಲ್ಲ ನೀನು.
ಹತ್ತು ಸಾವಿರ ಆಗಲಿ ಐವತ್ತು ಸಾವಿರ ಆಗಲಿ ನಾವು ಹೆಂಗೆ ಜೋಪಾನ ಮಾಡ್ಕೊಂತೀವಿ ಹಂಗೆ ಅದ್ರ ಬಳಸ್ಕೊಂಬಕ್ಕೆ ಹೋಗ್ಬಾರ್ದು. ಬೇರೆ ಚಿಲ್ಲರೆ ಕಾಸು ಇಟ್ಕೊಂಡು ನಾವು ಬೇರೆ ಮನೆ ಖರ್ಚಿಗೆಲ್ಲ ಬಳಸ್ಕೋಬೇಕೇ ಹೊರತು ಇವ ಐವತ್ತು ಐವತ್ತು ಸಾವಿರ ಲಕ್ಷ ಇವೆಲ್ಲ ಹತ್ತು ಸಾವಿರ ಇವನ್ನೆಲ್ಲ ಚಿಲ್ಲರೆ ಮಾಡ್ಸೋಕೆ ಹೋಗ್ಬಾರ್ದು. ಚಿಲ್ಲರೆ ಮಾಡ್ಸೋಕೆ ಹೋದರೆ ಅದು ಹಂಗೆ ಖರ್ಚಾಗ್ತಾ ಹೋಗ್ತಾ ಇರುತ್ತೆ.
ಏನಮ್ಮ ಎಲ್ಲ ಖಾಲಿ ಮಾಡ್ತಾ ಇದ್ದಾಳೆ, ಎಲ್ಲ ಗಂಟು ಮುಟ್ಟೆ ಕಟ್ ಕಟ್ ಇಕ್ತಾ ಇದ್ದಾಳೆ.
ಹ್ಞೂ ಖಾಲಿ ಮಾಡಿ ಎಲ್ಲ ಅನಾಥಾಶ್ರಮಕ್ಕೆ ಕೊಟ್ಟು ಬರುತ್ತಂತೆ ಕಣ್ಮಮ್ಮ. ಅಲ್ಲ ನಾನು ಅದನ್ನೇ ಮಾತಾಡೋಣ ಅಂತಿದ್ದೆ. ಅಲ್ಲ ಕಣಪ್ಪ, ಕರ್ಕೊಂಬರೋಣ ಕರಿಯೋಣ ಮನೆ ಒಳಕ್ಕೆ ಅಂತ ನಾನು. ಎಲ್ಲ ಆ ಕಡೆ ಈ ಕಡೆ ಏನು ಅನ್ಕೊಂತಾರೆ, ಹೋಗಿ ಆ ಸಣ್ಣಪ್ಪನವ್ರ ಮನೆಯಾಗೆ ಆ ಸಣ್ಣಪ್ಪಜ್ಜರ ಮನೆಯಾಗೆ ಉಂಡು ಬರುತ್ತೆ, ಅದಕ್ಕೆ ನಾನು ಕರಿಯೋಣ ಅಂತಿದ್ದೆ ಬಾರತೆ ಮನೆ ಒಳಕ್ಕೆ ಅಂತ. ಕರಿಯೋಣ ಕರ್ಕೊಂಬರೋಣ.
ನಾನಂತೂ ಕರೆಯಲ್ಲ, ಕರೆಯೋದಾದ್ರೆ ನೀನು ಕರ್ಕ, ನಾನಂತೂ ಸದ್ಯಕ್ಕೆ ಕರೆಯೋಕೆ ಹೋಗಲ್ಲ. ಆ ಅಮ್ಮಯ್ಯನ ಇಲ್ಲಡೋ, ಆ ಅಮ್ಮಯ್ಯ ಮಾಡಿರೋ ತಪ್ಪಿಗೆ ನಾನು ಇಲ್ಲಡೋ, ನಾನು ಅನ್ಕೊಂಡ್ರೆ ನನ್ನ ನನ್ನ ಏನಂದೈತೆ, ನಿನ್ನ ಕೈಲೆಲ್ಲ ಆಗುತ್ತೆ ಮನೆ ಕಟ್ಟಕ್ಕೆ, ಜಾಗ ತಗೊಂಡು ಮನೆ ಕಟ್ಟಕ್ಕೆ ಅಂದೈತಿ. ಮನೆ ಕಟ್ಟಿ ಆಮೇಲೆ ಹೊಸ ಮನೆಗೆ ಕರಿಬೇಕು ಅಂತ ಇದ್ದೀನಿ ನಾನು. ಅಲ್ಲೇವರೆಗೂ ಪಾಟ್ ಬೀಳ್ತಾ ಇರಲಿ, ಗೊತ್ತಾಗುತ್ತೆ. ಇರೋ ಮನೆ ಕಳ್ಕೊಂಡು ಇವತ್ತು ಅಧ್ವಾನ ಎದ್ದೋದ್ವಲ್ಲ, ನಮ್ಗೆ ಎಷ್ಟು ಹೊಟ್ಟೆ ಉರ್ದೋಗುತ್ತೆ ಗೊತ್ತೇ ಇವತ್ತು. ಅದಕ್ಕೆ ನಾನಂತೂ ಕರೆಯೋದಿಲ್ಲ ಮೀನು, ನೀನು ಕರೆಯೋದಾದರೆ ಕರಿ. ಈಗ ನಾನಂತೂ ಕರಿಯೋಕೆ ಹೋಗಲ್ಲ, ಏನಾನ ಮಾಡ್ಕ, ನಾನಂತೂ ಕರಿಯಲ್ಲ ಅಂದ್ರೆ ಕರಿಯಲ್ಲ ಅಷ್ಟೇ. ನಾ ಮತ್ತೆ ಇನ್ನೊಂದು ಹೇಳಿದೆ, ನಾನು ಕರಿಯೋಕೆ ಹೋಗಲ್ಲ, ಕರೆದ್ರೆ ನೀನು ಕರಿಬೇಕು ಅಷ್ಟೇ. ಬಂದ್ರು ಬರ್ಲೇಳು, ನಾವಂತೂ ಕರಿಯೋಕೆ ಹೋಗಲ್ಲ. ತಿರ್ಗಿ ನಮ್ಮನ್ನು ಕರೆದ್ರಿ ಹಂಗೆ ಹಿಂಗೆ ಅಂತ ಸಾವಿರ ಮಾತಾಡ್ತಾಳೆ. ಹ್ಞೂ ಅವಳ ತಾಗ ಯಾರು ಅನ್ನಿಸ್ಕೊಂಬಕ್ಕೆ ಹೋಗ್ತಾರೆ, ಅವಳ ತಾಗೆ ಮಾತು ಕೇಳೋಕ್ಕಾಗಲ್ಲ.
ನಾನು ಕರಿಯೋಣ ಅಂತಿದ್ದೆ ಕಣ್ಮಮ್ಮ.
ಕರಿಯಮ್ಮ, ಬೇಕಾದರೆ ಕರಿ ನೀನು, ಅತ್ತೆ ಬೇಕಾದರೆ ಅತ್ತೆ ಮೇಲೆ ಅಷ್ಟೊಂದು ಆಸೆ ಇದ್ದರೆ ಕರೆದು ಬಿಡು. ಹ್ಞೂ ನಾನೇನೇನು ಕರಿಯೋಕೆ ಹೋಗಲ್ಲ.
ಅಂದರೆ ಅಕ್ಕಪಕ್ಕದವರೆಲ್ಲ ನಾಡ್ಕೊಂತಾರೆ ಆ ಸವಿತಾ. ಅದಕ್ಕೆ ಕಣಿ ನಿಮಗೆ ನಿನ್ನ ಮಗನೂ ಸೊಸೆ ಮಾತಾಡ್ಸಲ್ಲ ಅಂತೇಳಿ ಆಗ್ಲೆಲ್ಲನ ಜಗಳ ಮಾಡಕ್ಕೆ ಬಂದಾಗ ಎಲ್ಲರೂ ಹಂಗಂತಾರೆ, ನಿನ್ಗೆ ಅದಕ್ಕೆ ಕಣೆ ಅವರೆಲ್ಲನ ಮರ್ಯಾದೆ ಕೊಡಲ್ಲ ಅಂತ.
ಅನ್ನಿಸ್ಕೊಂಬ್ಲಿ ಮೀನು, ಸ್ವಲ್ಪ ದಿನ ಅನ್ನಿಸ್ಕೊಂಬ್ಲಿ, ಅನ್ನಿಸ್ಕೋಬೇಕು ಅನ್ನಿಸ್ಕೋಬೇಕು. ಅದನ್ನೆಲ್ಲ ಅನುಭವಿಸಿದ್ರೇ ಮತ್ತೆ ಗೊತ್ತಾಗೋದು, ಎಲ್ಲ ಅನುಭವಿಸ್ಬೇಕು. ಎಲ್ಲರ ತಗ ಅನ್ನಿಸ್ಕೊಂಡ್ರೆ ಕಣಮ್ಮ ಅವಳಿಗೂ ಗೊತ್ತಾಗೋದು. ನೋಡಿ ನನಗೆ ಚೆನ್ನಾಗಿರ್ಬೇಕಲ್ಲ, ನಾನು ಚೆನ್ನಾಗಿದ್ರೆ ಯಾಕೆಲ್ಲ ಅಂಬರು ನನ್ನ, ನಾನು ಚೆನ್ನಾಗಿಲ್ಲದಕ್ಕೆ ತಾನೇ ಎಲ್ಲರೂ ನನ್ನ ಹಿಂಗೆ ಅಂಬ್ತಾ ಇರೋದು ಅಂಬೋದು ಅವಳಿಗೂ ಗೊತ್ತಾಗ್ಬೇಕು ಕಣಮ್ಮ ವಿನುತ. ಸ್ವಲ್ಪ ದಿನ ಅನುಭವಿಸ್ಲಿ, ಹ್ಞೂ ಎಲ್ಲ ಅನುಭವಿಸಿದ್ರೇ ಮತ್ತೆ ಅವಳಿಗೂ ಬುದ್ಧಿ ಬರೋದು. ಹೇಳಿದ್ರೆ ಕೇಳಲ್ಲ, ನಮ್ಮ ಮಾತಿಗೆ ಬೆಲೆ ಕೊಟ್ಲ ಅವಳು, ನಮ್ಮ ಮಾತಿಗೆ ಬೆಲೆನೇ ಕೊಡಲ್ಲ. ಎಷ್ಟು ನಾವು ಒಳ್ಳೆ ಮಾತನಾಗ ಏನೇ ಹೇಳಿದ್ರು ಅವಳು ಅಷ್ಟೇನೆ.
ಆದರೆ ನೋಡಿ ಸುಮ್ಮನಿರೋ ಕಾಲ ಕಣ್ಮಮ್ಮ, ಅಯ್ಯೋ ಅಂದಂಗಾಗುತ್ತೆ, ಒಂಥರ ಬೇಜಾರಾದಂಗಾಗುತ್ತೆ, ಅಯ್ಯೋ ಥೋ ಪಾಪ ನಾವು ಹಿಂಗೆ ಮಾಡಿವಲ್ಲ ಅಂತ ಅನಿಸುತ್ತೆ.
ಅಯ್ಯೋ ನೀನು ಹಿಂಗೆ ಅಂತೆ ಕಣಮ್ಮ ಪಾಪ ಅಂತ. ಅವಳು ಏನಾನ ಈಗ ಚೆನ್ನಾಗಿದ್ರೆ ಚೆನ್ನಾಗಿರ್ತಾಳೆ ಅಂತಾರೆ. ಎರ್ರಿ ಏನಾನ ಒಂದು ಈಟು ಅವಳು ಅವಳಿಗೆ ನಿನ್ನ ಮೇಲೆ ಸಿಟ್ಟು ಬಂದೈತೆ ಅಂದರೆ ನಿನ್ನ ಏನಿಲ್ಲ, ಹ್ಞೂ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ಎರ್ರಿ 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 ಅವಳು ಎರ್ರಿ.
ಏನು ಹಿಂಗೆ ಮಾತಾಡ್ತಾ ಇದ್ರ ಅದಕ್ಕೆ?
ನಿಮ್ಮ ಅಮ್ಮನ ಮನೆ ಒಳಗೆ ಕರಿಯೋಣ ಅಂತಿದ್ದೆ, ಕರೀರಿ ಅಂತ ಹೇಳ್ತು. ಅದಕ್ಕೆ ಕರಿಯಮ್ಮ ನೀನೇನೆ ಕರ್ಕೊಂಬ ಬಂದ್ರೆ ಅಂತ ಹೇಳ್ತು. ನಾನು ನನ್ನ ಮಗ ಅಂತೂ ಕರೆಯೋದಿಲ್ಲ, ಬೇಕಾದ್ರೆ ಕರೀಲಿ ಹೇಳು. ಹ್ಞೂ ಅತ್ತು ಬೇಕಂದ್ರೆ ಕರೀಲಿ, ಬರಲಿ, ಬೇಕಾದ್ರೆ ಚೆನ್ನಾಗಿತ್ಕೊಂಡು ಹೋಗ್ಲಿ, ಚೆನ್ನಾಗಿರ್ಲಿ ಹೇಳು. ಒಟ್ನಲ್ಲಿ ನಾವು ಮಾತ್ರ ಕರಿಯಲ್ಲಮ್ಮ. ಹ್ಞೂ ಅಷ್ಟೇ, ಬಂದು ಬೇಕಾದ್ರೆ ಚೆನ್ನಾಗಿರೋದಾದ್ರೆ ಚೆನ್ನಾಗಿರ್ಲಿ ಹೇಳು.
ಎಲ್ಲ ಅಂಗಡಿ ಎಲ್ಲ ಖಾಲಿ ಮಾಡ್ತಾ ಐತೆ, ಯಾಕನೋ ಎಲ್ಲ ಕ್ಲೋಸ್ ಮಾಡುತ್ತಂತೆ. ಹ್ಞೂ ಎಲ್ಲ ಕ್ಲೋಸ್ ಮಾಡುತ್ತೆ, ಎಲ್ಲ ಕ್ಲೋಸ್ ಮಾಡಿ ಅದನ್ನೆಲ್ಲ ತಗೊಂಡೋಗಿ ಅನಾಥಾಶ್ರಮಕ್ಕೆ ಕೊಟ್ಟು ಬರೋಕ್ಕಂತೇಳಿ ಡಿಸೈಡ್ ಮಾಡ್ಕೊಂಡೈತೆ. ಇವಾಗ ಮ ಬೇಡ ಇದೆಲ್ಲನ ಆಗಲ್ಲ, ಅಂಗಡಿ ವ್ಯಾಪಾರ ಎಲ್ಲನ ಅಲ್ಲಿ ತರೋದು ಅಲ್ಲಿ ಮಾಡೋದು ಅಲ್ಲೇ ಸರಿ ಹೋಗುತ್ತೆ. ನಾವು ಒಂದೇ ಸತಿ ಬಂಡವಾಳ ಹಾಕ್ತಿರ್ತೀವಿ, ಇಲ್ಲೆಲ್ಲ ಚಿಲ್ಲರೆ ಕಾಸು ಕುಡಿಕೆಮಕ್ಕಾಗಲ್ಲ, ನಾನಂತಳ್ಗೆ ಏನಲ್ಲ ಅಂಗಡಿ ವ್ಯಾಪಾರ ಮಾಡೋಕ್ಕಾಗಲ್ಲ ನನ್ನಂತಳ ಕೈಲೇ, ಅದಕ್ಕೆ ಬೇಡ ನಾನು ತೆಗಿತೀನಿ ಅಂತ. ಹ್ಞೂ ಇವಾಗ ಅವಳು ಆಲೇನೆ ಅವಳು ಸೇವಿ ಅವಳು ನಾನು ಮಾಡ್ತೀನಿ ಅಂತ ಅವಳು ಆಲೆ ಹಾರಾಡ್ತಾಳೆ ಅವಳು ಸವಿತಾ. ಹ್ಞೂ ನಾನು ಮಾಡ್ತೀನಿ, ನಾನೇನೇನು ಕಮ್ಮಿ ಇಲ್ಲ ಎಲ್ಲರಿಗೂ ನಾನು ಅಂತೇಳಿ. ಅಯ್ಯೋ ಇವಾಗ ನೀನು ಇದು ಮಾಡ್ತಿರ್ಬೋದು ಕಣಿ. ಹ್ಞೂ ನನ್ನ ತಮ್ಮ ತಮ್ಮನ ಹೆಂಡ್ತಿಗೆ ನನ್ನ ತಮ್ಮ ತಮ್ಮನ ಹೆಂಡ್ತಿ ತಾಗೆ ಸೆನ ಕಿತ್ಕೊಂಡು ಇವಾಗ ಅವ್ರಿಗೆ ಒಳ್ಳೇದು ಮಾಡ್ತೀನಿ ಅಂತ ಹೋಗ್ತೀಯ, ನಾನೇ ಮಾಡ್ತೀನಿ ಕಣೆ ನೋಡೋಣ ಅಂತ ಅವಳು ಮಾಡ್ತಾ ಇದ್ದಾಳೆ. ಯಪ್ಪ ಬೇಡ ಕಣಮ್ಮ ಶಿವನಿ, ಅವರು ಮಾಡಲಿ ಸುಮ್ಮನೆ, ಅವರು ಮಾಡಲಿ, ಅವರು ಒಂದಿಟ್ಟು ಉಂಬ್ಲಿ. ಹಾಂ ಈಸ್ತೀನಿ ರೀ ತಮ್ಮ ಮಾಡಿ ಉಂಡೈತೆ, ಇನ್ನು ಅವರು ಮಾಡ್ಲೇಳು. ಹ್ಞೂ ಅದೇನೇ ಅಂದ್ರೂ ಸಂತಪ್ಪ ದೀಪ ಮುಗ್ಬಿಟ್ರೆ ಅದು ಬೇರೆ ಯಾರಿಗೂ ಆಗಲ್ಲ. ಹ್ಞೂ ಮೂರು ಜನನೂ ಮಾಡ್ಲೇಳು, ಎಲ್ಲರೂ ಮಾಡ್ಲೇಳು, ಏಕವನೂ ಮಾಡ್ಲೇಳು. ಹ್ಞೂ ಅದೇನಾಗ್ಬೇಕಾ ಅದೇ ಆಗೋದು, ಯಾರಿಗೆ ಅದೃಷ್ಟ ಐತಾ ಅವ್ರಿಗೆ ಆಗೋದು, ಅದೃಷ್ಟ ಇದ್ದವ್ರಿಗೆ ಮಾತ್ರ.
ಹ್ಞೂನಮ್ಮ, ಅದೇನೋ ನಿಜನೇ. ಹ್ಞೂ ಅದೃಷ್ಟ ಇದ್ದವ್ರಿಗೆ ಮಾತ್ರ ಅದು ಯಾರಿಗೆ ದಕ್ಕಬೇಕು ಅಂಬೋದಿರುತ್ತೆ. ಈಗ ನಾವು ನೀರು ಹಚ್ಕೊಂಡು ಉಳ್ದಿರೂ ಏಟು ಹತ್ಬೇಕ ಅಷ್ಟೇ ಕಣ ಮೊತ್ತದು ನಮಗೆ. ನಮಗೆ ದೇವರಮ್ಮನ ಏಟು ನಮಗೆ ಕೊಡಬೇಕು ಅಂತ ಇದನ್ನ ಅಷ್ಟು ನಮಗೆ ಖಂಡಿತ ಕೊಡ್ತಾನೆ. ನಾವು ನಾವು ಪಡೋ ಕಷ್ಟಕ್ಕೆ ದೇವರಮ್ಮನು ಎಷ್ಟು ಬೇಕೋ ಅಷ್ಟು ಕೊಟ್ಟೇ ಕೊಡ್ತಾನೆ. ನಾವು ಎಣ್ಣೆ ಹಚ್ಕೊಂಡು ಉಳ್ದಿದ್ರು ಅಷ್ಟೇ ಹತ್ತೋದು, ನೀರು ಹಚ್ಕೊಂಡು ಉಳ್ದಿದ್ರು ಅಷ್ಟೇ ಹತ್ತೋದು. ಅದು ಏನು ಹತ್ಬೇಕ ನಮ್ಗೆ ಅಷ್ಟೇ ಹತ್ತೋದು. ಸುಮ್ಮನೆ ಅತಿ ಆಸೆ ಪಡಬಾರ್ದು. ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ ನಾನು ಮಾಡಬೇಕು. ಇವಾಗ ದೀಪ ಸಂತಪ್ಪ ನೋಡ್ಕೊಂಡು ಇವಳು ಮಾಡಿದ್ಲು, ಇವಾಗ ಇವಳು ಇದು ಮಾಡ್ತಾ ಇದ್ದಾಳೆ ಅಂತ ಅದು ಮಾಡುತ್ತೆ ಸವಿತಾ. ಮಾಡ್ಲೇಳು ಹಿಂಗೆ ಒಬ್ರಿಗೊಬ್ರು ಒಬ್ರಿಗೊಬ್ರು ಎಲ್ಲ ಮಾಡ್ಲೇಳು. ಹ್ಞೂ ಅಯ್ಯೋ ಬಿಡ ಮತ್ತೆ ಈಗಿನ ಹೆಂಗಸ್ರನ್ನ ಏನು ಹೇಳ್ತೀಯ, ಕಿತಾಪತಿ ಹೆಂಗಸ್ರು ಕಿತಾಪತಿ ಹೆಂಗಸ್ರು ಕಣಮ್ಮೋ ಇವಾಗ್ನಾರು ಕಿತಾಪತಿ ಹೆಂಗಸ್ರು.
ಏನು ಮಾತಾಡೋಕೆ ಹೋಗ್ಬೇಡ್ರಿ ಒಂದು ಎರಡು ದಿನ. ಈಗ ಜಾಗ ತಗೊಂಡಿದ್ದೀರ, ಮನೆ ಕಟ್ಕೊಂಬವರೆಗೂ ಸ್ವಲ್ಪ ದಿನ ಸುಮ್ಮನೆ ಇದ್ಬಿಡ್ರಿ, ಯಾತ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ್ರಿ. ಈಗ ಯಾಕಂದರೆ ಫಸ್ಟ್ ನೀವು ಮನೆ ಮಾಡ್ಕೋಬೇಕು, ನನಗೆ ಅದೇ ಇರೋದು. ನೋಡಿ, ನಮ್ಮ ಅಪ್ಪ ನಮ್ಮಮ್ಮ ನಮ್ಮಪ್ಪ ಇರೋ ಮನೆ ಎಲ್ಲ ಕಳ್ಕೊಂಡ್ರಲ್ಲ, ಇವತ್ತು ನಮ್ಮ ಪ್ರದಿ ಮನೆ ಇಲ್ದಂಗೆ ಆಯ್ತಲ್ಲ ನಮ್ಮ ಅಣ್ಣಗೆ ಅಂಬದು ನನಗೆ ಅದೇ ಚಿಂತೆ. ಹ್ಞೂ ಸ್ವಲ್ಪ ಮನೆ ಮಾಡ್ಕೊಬಿಟ್ರೆ ಅಷ್ಟೇ ಸಾಕು ನನಗೆ. ಮನೆ ತಗೊಂಡು ನೀವು ಮನೆ ಮಾಡ್ಬೇಕು ಫಸ್ಟ್, ನೀವು ಜಾಗ ತಗೊಂಡಿದ್ದೀರ ಮನೆ ಕಟ್ಟಬೇಕು, ನನಗೆ ಅದೇ ಆಸೆ ಇರೋದು. ಅದಕ್ಕೆ ಕಣಮ್ಮೋ ಶಿವಾನಿ ಇಷ್ಟೆಲ್ಲ ಕಷ್ಟಪಡ್ತಾ ಇರೋದು ಇದಕ್ಕೇನೆ, ಮತ್ತೆ ಮನೆ ಕಟ್ಟಬೇಕು ಎಂಬ ಇದಕ್ಕೆ. ನಾನು ಅದಕ್ಕೆ ಇವ್ರು ಕೊಟ್ಟಿರೋ ದುಡ್ಡು ಒಂದು ರೂಪಾಯಿ ಬಳಸಲ್ಲ.
ಇಲ್ಲ ಶಿವಾನಿ, ನಿಮ್ಮ ಅತ್ತಿಗೆ ಹಂಗೆ ನಾವು ದುಡ್ಡು ಕುಡ್ಕಿದ್ರೆ ಖಂಡಿತ ಬೇಗ ಮನೆ ಕಟ್ಬೋದು. ಇಲ್ಲ ನೋಡು, ಐವತ್ತು ಸಾವಿರ ಇಪ್ಪತ್ತು ಸಾವಿರ ಹತ್ತು ಸಾವಿರ ಕೊಟ್ಟಿದ್ದೀವಿ ಅಂದರೆ ಅದು ಏನೇ ಮಾಡಲಿ ಅದು ಮಾತ್ರ ಒಂದು ರೂಪಾಯಿ ತಗೊಂಬಲ್ವೇ. ಹಂಗೆ ಏನೋ ನಾವು ಬೇರೆ ಕಡೆಗೆ ಒಂದು ಐನೂರು ನೂರು ಇನ್ನೂರು ಇರುತ್ತಲ್ಲ, ಅದ್ರಾಗೆ ಮನೆ ಮೇಂಟೈನ್ ಮಾಡ್ತಾಳೆ ಹೊರತು ಅಷ್ಟು ಕಂಜೂಸ್ ಕಣಮ್ಮ, ಅಷ್ಟು ಜಿಪುಣೆ, ಅಷ್ಟು ಬುದ್ಧಿವಂತಿಕೆ ನಿಮ್ಮ ಅತ್ತಿಗೆ.
ಹಂಗೆ ಬುದ್ಧಿವಂತಿಕೆಯಿಂದನ ನಾಲ್ಕು ಕಾಸು ನಾವು ಕುಡ್ಕೊಂಡ್ರೆ ಮಾತ್ರ ಜೀವನ, ಇಲ್ಲ ಅಂತಂದರೆ ನಾವು ಅದಕ್ಕದೇ ಕಳೆದ್ರೆ ಏನು ಮಾಡೋಕ್ಕಾಗಲ್ಲ. ದುಡ್ಡು ದುಡಿಯೋದು ಲೆಕ್ಕ ಅಲ್ಲ, ಉಳಿಸೋದು ಲೆಕ್ಕ ಅಣ್ಣ. ನಮ್ಮ ಅದಕ್ಕೆ ಹಂಗೆ ಉಳಿಸ್ಬೇಕು. ಐವತ್ತು ಸಾವಿರ ದುಡಿಯೋಕೆ ಎಷ್ಟು ಕಷ್ಟಪಡ್ತಾರೆ, ಆದರೆ ಕಳಿಯೋದು ಎಷ್ಟು ಸುಲಭ ಗೊತ್ತಾ? ಅದ್ರಾಗ ನಾವು ಏನಕ್ಕಾದ್ರೂ ಒಂದು ಸಾವಿರ ತಕೊಂಡ್ರೆ ಇನ್ನೊಂದು ಸಾವಿರ ಅದಕ್ಕೆ ಹಂಗೆ ತಕ್ಕೊಂತೀವಿ, ಅದು ಹಂಗೆ ಚಿಲ್ಲರೆ ಆಗ್ತಾ ಹೋಗುತ್ತೆ. ಅದು ದೊಡ್ಡ ದುಡ್ಡು ಯಾವತ್ತೂ ಮುರಿಸ್ಬಾರ್ದು ನಾವು, ಅದನ್ನು ನಾವು ಕಳಿಬಾರ್ದು. ದೊಡ್ಡ ದುಡ್ಡ ಕೂಡಿ ಇಟ್ಕೊಂಡ್ರೆ ನಾವು ದೊಡ್ಡ ದೊಡ್ಡದಾಗಿ ಏನಾದರೂ ಸಾಧನೆ ಮಾಡ್ಬೋದು. ಐವತ್ತು ಸಾವಿರ ಲಕ್ಷ ಹಿಂಗೆ ಏನಾದರೂ ಯಾವ ಕಡೆಯಿಂದಾದರೂ ಬರುತ್ತಲ್ಲ, ನಾವು ದುಡ್ದಿರೋದೇ ಆಗಲಿ ಹತ್ತು ಸಾವಿರ ಹತ್ತು ಸಾವಿರನೇ ಆಗಲಿ ಹತ್ತು ಸಾವಿರ ಹತ್ತು ಸಾವಿರ ನಾವು ಹಂಗೇನೆ ಅದನ್ನು ಕಳಿದಂಗೆ ನಾವು ಕೂಡಿಟ್ಕೊಂಡ್ರೆ ಎಷ್ಟು ದುಡ್ಡಾಗುತ್ತಲ್ಲ, ಯೋಚನೆ ಮಾಡಿ ಶಿವಾನಿ. ಅಲ್ಲ, ನಾನು ಹಿಂಗೆ ಮಾಡೋಕ್ಕೆ ನಿಮ್ಮ ಅಣ್ಣ ನುಗ್ತಾರೆ. ಹ್ಞೂ ಅಲ್ಲ ನೋಡು, ಹೆಂಗೆ ನೀನು ಕೂಡಿಡ್ಕೊಂತೀಯ, ಹೆಂಗೆ ತರಕಾರಿಗೆ ಅದ್ರಾಗ ಒಂದು ಐನೂರು ರೂಪಾಯಿ ಬೇಕಂದ್ರೆ ತಕ ಅಂದರೆ ಬೇಡ ಅಂತೀಯ, ಹಾಗೆ ಸಾಲ ತಕೊಂತೀನಿ ಅಂತೀಯ, ದುಡ್ಡಿದ್ರು ಹಿಂಗೆ ಜಿಪುಣತನ ಮಾಡ್ತೀಯ ಅಂತ. ಮತ್ತು ಅದನ್ನು ಹಂಗೆ ಉಳಿಸ್ಕೊಂಡು ಅದನ್ನ ಇಲ್ಲ ಅಂತ ಎತ್ತಿಟ್ಕೋಬೇಕು. ಆಮೇಲೆ ಯಾವುದಾದ್ರೂ ದುಡ್ಡು ಬಂದಾಗ, ಚಿಲ್ಲರೆ ಕಾಸು ಯಾವುದಾದ್ರೂ ಬಂದಾಗ ಆಮೇಲೆ ಬೇಕಾದ್ರೆ ಅದನ್ನು ನಾವು ಬಳಸ್ಕೊಂಡ್ರೆ ಆಯ್ತು ಅಷ್ಟೇ. ಹ್ಞೂ ಅದೆಲ್ಲ ಏನು ಈಗ ಐನೂರು ಸಾವಿರ ಅದ್ರಾಗೆಲ್ಲ ತಗೊಂಬಕ್ಕೆ ಹೋಗ್ಬಾರ್ದು. ನಾನು ಹತ್ತು ಸಾವಿರ ಐತೆ ಅಂದರೆ ಅದ್ರಾಗ ಹತ್ತು ರೂಪಾಯಿನೂ ಕಳಿಯಲ್ಲಮ್ಮ, ಹತ್ತು ಪೈಸೆನೂ ಕಳಿಯಲ್ಲ.
ಮುಂಚೆಗೇನೆ ನಮಗೆ ಬುದ್ಧಿ ಇದ್ದಿದ್ರೆ ಇವತ್ತಿ ಮನೆನೇ ಕಟ್ತಿದ್ವಿ ಅಮ್ಮಂಗೆ ಆಗ್ತೈತೆ. ಹ್ಞೂ ನಮ್ಮ ಇನ್ನೂ ತಂಬಂದಾಗಲೇ ಕಣಮ್ಮ ನಮಗೆ ಬುದ್ಧಿ ಬಂದಿದ್ದು, ಇಲ್ಲ ಅಂದಿದ್ರೆ ಇನ್ನೂವರೆಗೂ ಬುದ್ಧಿ ಬರ್ತಿರ್ಲಿಲ್ಲ ನಮಗೆ.
ಸರಿ ಆಯ್ತು ಹೆಂಗೋನು, ನಮ್ಮ ಮನೆ ಚೆನ್ನಾಗಿದ್ರೆ ಸಾಕು, ಯಾರಿಂದಲ್ಲ ಅಂತೂ ಚೆನ್ನಾಗಿದ್ರೆ ಸಾಕು. ನನ್ನ ತವ್ರ ಮನೆ ಚೆನ್ನಾಗಿದ್ರೆ ನನಗೂ ಒಂಥರ ಖುಷಿ, ನನಗೂ ಒಂಥರ ಸಂತೋಷ. ನಮ್ಮ ಅಮ್ಮ ಒಂದು ನಮಗೆ ಆ ಅಮ್ಮೆಯಿಂದ ಇರೋದು, ನಾವೆಲ್ಲರೂ ಹೆಂಗೋ ಒಂಥರ ಇರ್ತೀವಿ, ಆ ಅಮ್ಮೆಯಿಂದ ನಮಗೆ ತಲೆನೋವು ಸ್ವಲ್ಪ ಪರವಾಗಿಲ್ಲ ಹಂಗೆ ಐತೆ. ಇವಾಗೇನು ಅಷ್ಟು ಇದು ಮಾಡೋಕೆ ಹೋಗಲ್ಲ, ಯಾರ ಮೇಲೂ ಜಗಳ ಮಾಡೋದಾಗಲಿ ಸಿಟ್ಟಾಗೋದಾಗಲಿ ಹಂಗೆಲ್ಲ ಮಾಡಲ್ಲ. ಅದ್ರ ಪಾಡಿಗೆ ಅದು ಐತೆ ಒಟ್ಟಿನಲ್ಲಿ. ನೋಡ್ಬೇಕು ಹಿಂಗೆ ಇರುತ್ತೆ, ನಾವು ಒಂದೊಂದು ಸತಿ ಹೆಂಗೆ ಅಂತ ಹೇಳೋಕ್ಕಾಗಲ್ಲ, ಏನೇನೋ ಮಾತಾಡೋದು ಹಂಗೆ ಮಾಡುತ್ತೆ. ಹ್ಞೂ ಆದರೆ ಸದ್ಯಕ್ಕೆ ನಾನೇನು ಮಾತಾಡೋಕೆ ಹೋಗಿಲ್ಲ, ಅಯ್ಯಮ್ಮನ ಏನು ಮಾತಾಡೋಕೆ ಹೋಗಿಲ್ಲ, ಅದ್ರ ಪಾಡಿಗೆ ಅದೈತೆ, ನಮ್ಮ ಪಾಡಿಗೆ ನಾವು ಇದೀವಿ ಅಷ್ಟೇ.
ನನ್ನ ಹೆಂಡ್ತಿ ಥರ ಎಲ್ಲ ಹೆಣ್ಮಕ್ಳು ದುಡ್ಡ ಕೂಡಿ ಹಿಡಿದ್ಬಿಟ್ರೆ ನಿಜವಾಗ್ಲೂ ಹತ್ತು ಸಾವಿರ ರೂಪಾಯಿ ಐತೆ ಅಂತಂದರೆ ಅದನ್ನೊಂದು ರೂಪಾಯಿನೂ ಕಳಿಬಾರ್ದು. ಆ ರೀತಿ ಹತ್ತು ಹತ್ತು ಸಾವಿರ ಹತ್ತು ಸಾವಿರ ಎತ್ತಿಟ್ಕೋಬೇಕು. ಅದನ್ನ ಹೆಂಗಂತ ಈಗ ನಮ್ಮ ಹತ್ರ ಹತ್ತು ಸಾವಿರ ರೂಪಾಯಿ ಐತೆ ಅಂದರೆ ಅದನ್ನ ಚಿಲ್ಲರೆ ಮಾಡಿಸ್ಬಿಟ್ರೆ ಸುಮ್ಮನೆ ಅದು ಬರೀ ಹಂಗೆ ಖರ್ಚಾಗ್ತಾ ಹೋಗುತ್ತೆ. ಅದಕ್ಕೇ ಯಾವತ್ತಿನಂಥ ದೊಡ್ಡ ದೊಡ್ಡ ಅಮೌಂಟ್ಗಳನ್ನ ಹಂಗೆ ಎತ್ತಿ ಎತ್ತಿಟ್ಕೊಬಿಟ್ರೆ ನಾವು ಏನಾದರೂ ಒಂದು ಮಾಡ್ಬೋದು, ಒಂದು ಒಡವೆ ತಗೋಬೋದು. ಹಾಗೆ ಒಂದು ಈಗ ಐವತ್ತು ಸಾವಿರ ದುಡ್ಡು ಐತೆ ಅಂತ ಅಂದ್ಕೊಳ್ಳಿ, ಎತ್ತಿಟ್ಬಿಡ್ತೀವಿ. ಅದು ಇಲ್ಲ ಅಂತ ತಿಳ್ಕೊಂಡು ಅದನ್ನ ಹಂಗೆ ಎತ್ತಿಟ್ಕೋಬೇಕು, ಅದನ್ನು ಖರ್ಚೇ ಮಾಡಬಾರ್ದು, ಅದ್ರಲ್ಲಿ ಒಂದು ರೂಪಾಯಿನೂ ಬಳಸ್ಕೋಬಾರ್ದು. ಆ ರೀತಿ ಕುಡ್ಕೋಬೇಕು ದುಡ್ಡ. ಆ ರೀತಿ ಕುಡ್ಕೊಂಡ್ರೆ ಒಂದು ಒಡವೆ ಆಗಲಿ, ಒಂದು ಒಡವೆ ಮಾಡ್ಸೋಕ್ಕಾಗಲಿ, ಏನಕ್ಕಾದರೂ ನಮ್ಮ ಕಷ್ಟಕ್ಕಾಗಲೇ ಮುಂದೆ ಬರುತ್ತೆ. ಯಾವುದೋ ಒಂದು ಇದಕ್ಕಾಗ್ಲೇಳು ದುಡ್ಡಿದ್ರೇನು ಮುಂದೆ ಬರುತ್ತೆ. ಈಗ ಯಾವುದೇ ಆಗಲಿ ದುಡಿಯೋದು ಎಷ್ಟು ಕಷ್ಟ, ಒಂದು ಕೋ ಐವತ್ತು ಸಾವಿರ ದುಡಿಬೇಕಂತಂದರೆ ಎಷ್ಟು ಕಷ್ಟಪಡ್ತೀವಿ. ಆದರೆ ಅದನ್ನು ಉಳಿಸ್ಕೊಳ್ಳೋದಿದೆಯಲ್ಲ, ಉಳಿಸ್ಕೊಂಬೋದೂ ಮುಖ್ಯ, ದುಡಿಯೋದು ಲೆಕ್ಕ ಅಲ್ಲ. ದುಡಿಯೋದು ತುಂಬ ಕಷ್ಟ, ಉಳಿಸ್ಕೊಳ್ಳೋದೂ ಅಷ್ಟೇ ಮುಖ್ಯ. ಹಾಗೇನೆ ಖರ್ಚು ಮಾಡೋದು ತುಂಬ ಸುಲಭ. ಯಾವುದೇ ಆಗಲಿ ಖರ್ಚು ಮಾಡೋದಿದೆಯಲ್ಲ, ಎಷ್ಟು ಸುಲಭವಾಗಿ ಬೇಕಾದ್ರೆ ಒಂದು ಲಕ್ಷ ದುಡ್ಡು ತೊಗೊಂಡು ಒಂದು ದಿನಕ್ಕೆ ಖರ್ಚು ಮಾಡ್ಕೊಂಬರ್ಬೋದು. ಆದರೆ ಅದರ ಹಿಂದೆ ದುಡಿಯೋ ಅಷ್ಟು ಕಷ್ಟ ಎಷ್ಟೈತೆ ಅಂತ ಅದು ಕಷ್ಟಪಡೋರಿಗೆ ಗೊತ್ತು. ಐವತ್ತು ಸಾವಿರದ ಹಿಂದೆ, ಹತ್ತು ಸಾವಿರದಿಂದಲೂ, ಐದು ಸಾವಿರದಿಂದಲೂ, ಐನೂರು ರೂಪಾಯಿಂದಲೂ ದುಡಿಯೋವಂಥ ಕಷ್ಟ ಅದೇನಂತ ದುಡಿಯೋರಿಗೆ ಮಾತ್ರ ಗೊತ್ತು. ಐನೂರು ರೂಪಾಯಿ ಬೆಲೆ ಆಗ್ಲೇಳು ಇರೋಂಥವ್ರಿಗೆ ಏನು ಅನ್ಸಲ್ಲ, ಇಲ್ಲದೆ ಇರೋರ್ಗೆ ಐನೂರು ರೂಪಾಯಿ ದುಡ್ಡು ದುಡಿಯೋದನ್ನು ಅದು ಎಷ್ಟು ಕಷ್ಟ ಅಂತ ಅನಿಸುತ್ತೆ. ಅದಕ್ಕೆ ಈ ರೀತಿ ದುಡ್ಡು ಅನ್ನೋದು ಸೇವಿಂಗ್ಸ್ ಮಾಡ್ಬೋದು ಅಂತೇಳಿ ನನ್ನ ಹೆಂಡ್ತಿ ಐಡಿಯಾ ಈ ರೀತಿ. ನಿಮ್ಮ ಐಡಿಯಾಗಳು ಹೇಗೆ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಆದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.